ಎಂತ ಮರ್ರ ಸ್ವಾಮಿ, ಈಗ ಈಗ ಸ್ವಾಮಿ ಒಳಗೆ ಬಂದ್ರಲ್ಲ, ಹುಷಾರದ ಈಗ? ಸ್ವಾಮಿಯವರು ಇದ್ರಲ್ಲ, ಸ್ವಾಮಿಯವ್ರಿಗೆ ಹೋಗ್ಬಿಟ್ರಲ್ಲ ಮನೆಗೆ, ಬೇಗ ಬರ್ಲಿಕ್ಕಲ್ವಾ? ಏ ಮಂಗಳೂರು ಮರ ನೋಡ, ಅಕ್ಕ ಎಂತ ಹೇಳ್ತಾಳೆ ಎಂತ ನೋಡಿ ಮಾರ್ರೆ ಹೇಳಿ.
ಎಂತದಂತ
ಏ ಶಿವಣ್ಣ ಮೊಬೈಲ್ ಒಂದು ಕೊಡು ಮಾರ್ರೆ ಇಲ್ಲಿ.
ಅವರಿಗೊಂದು ಮೈಯಲ್ಲಿ
ಬೇಗ ಬಾರ.
ತುಂಬಾ ಪ್ರಾಬ್ಲಮ್ ಆಯ್ತು ಸರ್ ಗರ್ಭಕೋಶದ್ದು.
ನನಗೆ ಜೀವ ಮಂಗಳೂರು ಅಂದ್ರೆ ಜೀವ ನನಗೆ.
ಎಂತ ಪ್ರಾಬ್ಲಮ್ ಹೇಳಿ.
ಮಂಗಳೂರು ನಂಗೆ ಬಹಳ ಇಷ್ಟ.
ಇರಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರೀ ಅಮ್ಮ, ಒಂದು ನಿಮಿಷ ರೀ.
ಒಂಥರ ಮೈಯಲ್ಲಿ ಬಿದ್ದಿತ್ತು ಈ ತರ. ಅನ್ನದ
ಯಾವ ಊರು ಅಂತ ಹೇಳಿ ಫಸ್ಟು, ಏನಾಗಿತ್ತು ಹೇಳಿ, ಜೋರಾಗಿ ಹೇಳಿ.
ಹೇಳಿ. ಹ್ಞೂ
ಮೊಗ್ಗ ಕಾರಿಂಜ
ಹ್ಞೂ ಹ್ಞೂ ಇರಲಿ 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 ಇರಲಿ.
ಆ ಥರ
ಓಕೆ.
ಆಯ್ತು ಮಾಡಿ ಹೇಳಿ.
ಸ್ವಲ್ಪ ಮದ್ದಿಗೆ ಹೋಗುವಾಗ ನಾನು ಎನಿಸ್ಕೊಂಡೆ ಇಲ್ಲಿಗೆ ಬರಬೇಕು ಕಡಿಮೆ ಆದ್ರೆ ಅಂತ. ಈಗ ಸ್ವಲ್ಪ ಕಡಿಮೆ ಆಗಿದೆ.
ಅಲ್ಲೇ ನೋಡ್ಕೊಂಡು ನೆನ್ಪು ಮಾಡ್ಕ ನೆನ್ಸ್ಕೊಂಡ್ರ ನೀವು?
ಅಲ್ಲಿಂದ ವಾಟ್ಸಪ್ಪಲ್ಲಿ ನೋಡಿ ತಿಳ್ಕೊಂಡೆ.
ಕಡಿಮೆ ಆದ್ರೆ ಬರ್ತೀನಿ ಕೈ ಮುಕ್ಕೊಂಡ್ರಾ?
ಬಹಳ ಚಂದಾಗ್ಲಿ ಮರ್ರ. ಮಂಗಳೂರಿಂದ ಬಂದಿರೋ ದೂರದಿಂದ.
ಅವರ ಅಣ್ಣ ಇದ್ದಾರೆ, ಅತ್ತಿಗೆ ಇದ್ದಾರೆ.
ಅಣ್ಣ ಅಣ್ಣ ಅತ್ತಿಗೆ ಯಾರು?
ಅಣ್ಣ.
ಅಣ್ಣ ಯಾರು ಮಾರ್ರ?
ಅಲ್ಲಿ ಅಣ್ಣ ಇಲ್ಲಿ
ಅಣ್ಣ ಯಾರಪ್ಪ?
ಎಲ್ಲಿ?
ಅಣ್ಣ ಬಾರ, ಹುಷಾರಾಗ್ಲಿ.
ಪಕ್ಕ ಹಳ್ಳಿ ಅಡಿಕೆರೆ ಅಂತ ನಮ್ಮನೇಲಿ ಬೀಡಿಂಗ್ ಆಗಿ ಸುಮಾರು ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಒದ್ದಾಡೋಳು, ಹೊಟ್ಟೆ ನೋವು ಬಂದು ನಮ್ಮ ಗರ್ಭಕೋಶನೇ ಜಾರು ಹೋಗಿದ್ದಾರೆ ಅನ್ಬೇಕು. ಅವಾಗ ಅಲ್ಲಿಂದ ನಮ್ಮ ಕೈ ಮುಗಿದು ಅಮ್ಮ ಬಂದ್ರೆ ಸಂಧಾನ ಕೊಯ್ನಾದ್ರೆ ಬಂದು ಪೂಜೆ ಮಾಡ್ಸ್ಕೊಂಬರ್ತೀವಿ, ಹರಕೆ ಹಾಕ್ತೀವಿ ಅಂತ ಬಂದು ಪೂಜೆ ಮಾಡಿಸ್ಕೊಂಡು ಹರಕೆ ಇತ್ತು ನಮ್ದೇನೋ ಬೇಡಿದ್ದು ಹರಕೆನೆಲ್ಲ ಹಾಕಿ ಹೋಯ್ತು, ಎಲ್ಲ ತೀರ್ಸು ಅಮ್ಮಗೆಲ್ಲ ಭಾಳ ಚೆನ್ನಾಗಿ ವಯನ ಮಾಡ್ಕೊಟ್ಲು. ಬಂದಿದ್ದು ನಾವು ಇಬ್ರುವೆ.
ಹ್ಞೂ
ಆಮೇಲೆ ನನ್ನ ಮಗಳು ಒಂದು ಡೆಲಿವರಿ ಆಗಲಿ ಸುಖಾಗಿ ಅಂತ ಅಂದ್ಲು, ಡೆಲಿವರಿ ಆಯ್ತು.
ಹ್ಞೂ
ಒಂದು ಪ್ಯಾಕೆಟ್ ಅಕ್ಕಿ ನನ್ನ ಕೈಗೆ ಇದ್ದಿದ್ದನ್ನು ಕಾಣಿಕೆ ತಂದು ಹಾಕಿ ಇವತ್ತು ಹೋಗ್ತಾ ಇದ್ದೀನಿ. ನಮ್ಮ ಸಂಧಾನಕ್ಕೆ ಮತ್ತೆ ಮೂರು ತಿಂಗಳಾದ್ಮೇಲೆ ಮತ್ತೆ ಕರ್ಕೊಂಬರ್ತೀನಿ ನಮ್ಮನ್ನು, ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಬರ್ತೀನಿ, ಪಾಪನ ಕರ್ಕೊಂಬರ್ತೀನಿ. ಆದರೆ ಭಾರಿ ಒಳ್ಳೇದಾಗ್ಬಿಡ್ತು ನಿಜ. ಎಷ್ಟು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ರು ಏನಾಗ್ತಿರಲಿಲ್ಲ, ಲಕ್ಷಗಟ್ಟಲೆ ಖರ್ಚು ಮಾಡೋ ಅಂದ್ರೆ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು.
ಹ್ಞೂ ಹ್ಞೂ
ಆ ಗರ್ಭ ಅದು ಅದು ನೆನ್ಸ್ಕೊಂಡ್ರೆ ಅವಳು ಕಣ್ಣೀರು ಬರುತ್ತೆ.
ಹ್ಞೂ ಹೌದು.
ಅಷ್ಟು ಮಟ್ಟಿಗೆ ವಯನ ಮಾಡ್ಕೊಡ್ತಾಯಿ ನಮಗೆ.
ಹ್ಞೂ
ಇಲ್ಲಿಂದ ಫೋಟೋ ಎಲ್ಲ ತಗೊಂಡೋಗಿ ಎಲ್ಲ ಪೂಜೆ ಮಾಡ್ತಾ ಇದ್ದೀನಿ ಮನೆಯಲ್ಲಿ ನಾನು.
ಓಪನ್ ಮಾಡಿ
ಏನು ಸೇರ್ತವಯ್ಯಿ, ಹುಷಾರಾಗತ್ತೆ. ಇನ್ನ
ಹೇಳಿ.
ಇಷ್ಟು ದೇವಸ್ಥಾನಗಳಿಗೆಲ್ಲ ಹೋಯ್ದಿವಿ, ಅಷ್ಟು ದೊಡ್ಡ ಮೇಲಿನ ಇಳಿದು ಬಂದಾರೇನೋ ಅನ್ಬೇಕು, ಅಷ್ಟು ಶಕ್ತಿ ಪವಾಡ. ಬರೀ ಕೈ ಮುಗಿದಿತ್ತೆ ವೈನ ಐತೆ ಅಂದ್ರೆ ನಾವು ಅಲ್ಲಿಗೆ ಹೋಗಿ ಹಣ್ಣು ಕೈ ಮಾಡ್ಸ್ಕೊಂಡ್ ಬರ್ತೀವಿ ಅಂದ್ರೆ ವೈನಾಗಲ್ಲ.
ಹ್ಞೂ
ಅಡ್ ಬಿದ್ದು ಉಳ್ ಸೇವೆ ಮಾಡ್ರೆ ವೈನಾಗಲ್ಲ, ಅಷ್ಟು ವೈನ ಮಾಡಿದೆ ತಾಯಿ.
ಹ್ಞೂ
ಇಂಥ ಪವಾಡ ದೇವ್ರು ನನಗೆ ಸಿಕ್ಕಿದ ಅವತ್ತು ನಾನು ಹೆಂಗಿದ್ದೀನಿ ನೋಡಿ, ಹೆಂಗಾಡ್ತಾರೆ, ಹೆಂಗ ಆಗನೆ.
ಹ್ಞೂ
ಹೌದು ಹೌದು.
ಇಂಥ ದೇವರಿಗೆ ನನಗೆ ಆಗನೆ ಮಾಡ್ತಾರಲ್ಲ, ಹೆಂಗ ಆಗನೆ ಮಾಡ್ತಾರೆ ಗೊತ್ತಾ? ಕೈ ನೋವುತ್ತೆ, ಕಾಲು ನೋವುತ್ತೆ, ಆಗನೆ ಮಾಡ್ತಾರೆ.
ಯಾ ನಿಮ್
ಇಲ್ಲ ನಂಬಕ್ ಸ್ವಾಮಿ,
ಬೇಡ್ಕೊಳಂಗಿಲ್ಲ.
ಎದುರಿಗೆ ಹೇಳ್ತಾರಲ್ಲ, ಬೇಡ ಕೇಳ್ರಿ.
ನಂಬಿರೆ ಗಡ್ಡಿ ಮುರಿದಂಗೆ ಯಾವಾರ ಸ್ವಾಮಿ ಇದ್ರದ್ದು.
ಖಂಡಿತ ಕೈ ಮುಖ ಹುಷಾರಾಗುತ್ತೆ, ತಲೆ ಕೆಡಿಸ್ಬೇಡ. ಇಂಥ ಓನರ್ ಹಾಕಿದ್ಯಾ ಅಂತ ಬೈಲೆ
ನಿಮಿಷ ನಿಮಿಷ ನಿಮಿಷ, ಒಂದೇ ಫೋಟೋ, ಒಂದೇ.
ಮನೆಗೆ ಫೋಟೋ ಹಾಕೊಳ್ಳಿ ದಯವಿಟ್ಟು. ನೋಡಿ, ಯಾರಿಗೆ ಮಕ್ಕಳಿಲ್ಲ ಅಂತೀರಿ, ಮನೆ ಒಳಗೆ ಒಂದು ಫೋಟೋ ಹಾಕೊಳ್ಳಿ. ದಿನ ಪೂಜೆ ಮಾಡೋಕ್ಕಾಗಲ್ಲ, ಅದೇ ತಾಯಿ ತಂದೆ ಬಂದಿರ್ ತಗೊಂಡ ಫೋಟೋ ಕೊಡಿ. ದಿನ ಮುಟ್ಟಿ ವಾರಕ್ಕೆ ಒಂದ್ ದಿವಸ ದೇವ್ರಿಗೆ ಸ್ಮರಣೆ ಮಾಡಿ ಹಾಲನ್ನ ಮೊಸರನ್ನ ಮಾಡಿ ತಿನ್ನಿ ತಾಯಿ ಹೆಸರು ಹಾಕೊಂಡು ಹುಷಾರಾಗತ್ತ ಅಂತ ದೇವ್ರಿಗೆ ಆಗಣೆ ಮಾಡಬೇಡಿ. ನೋಡಿ, ಮಂಗಳೂರಿಂದ ಬಂದ್ರಂತೆ ಬರೀ ಬೇಡ್ಕೊಂಡು ಹುಷಾರಾತಂತೆ. ಇಲ್ಲಿ ಯಾರೋ ಮಗು ಬದುಕಲ್ಲಂತೆ ಬೇಡ್ಕೊಂಡು ಹುಷಾರಾತಂತೆ. ಯಾರೋ ವಿಡಿಯೋ ಹಾಕ್ತಿರೋದು ನಾವು ಬಿಲ್ಡಪ್ ಕೊಡಕ್ಕಲ್ಲ.
ನೀವೆಲ್ಲ ಏನ್ ತಿಳ್ಕೊಂತೀರ ಅಂದ್ರೆ ದೇವ್ರಿಗೆ
ಕೇಳ್ಬೇಕಾ ನೀವು?
ಇಲ್ಲ ಇಲ್ಲ
ಆಗಣೆ ಮಾಡಕ್ ಬರ್ತೀರ. ಕೈ ನೋವು ಕಾಲ್ ನೋವು ದೇವ್ರಿಗೆ ಆಗಣೆ ಮಾಡಕ್ ಬರ್ತೀರ. ಮತ್ತೆ ಮೇಲೆ ನಾನ್ಯಾರು ಗೊತ್ತಿಲ್ಲ ಅಂತ ಸಾಕ್ಷಾತ್ ತಾಯಿ ನನ್ನ ನನಗೆ ಹೊಲ್ಕೊಂಡ್ ಕೂತಿರೋದು. ನಾನೇ ನನಗೆ ಎಂತ ನನ್ನ ಅಹಂಕಾರ, ನನಗೆ ಅಹಂಕಾರ ಅಲ್ಲ, ಒಡವೆ ವಸ್ತು ಅಹಂಕಾರ ಅಲ್ಲ ನನಗೆ.
ಕಮ್ಮಿ ಆಗ್ಬಿಡಿ
ನಂಗೆ ತಾಯಿ ಮೇಲೆ ಅಹಂಕಾರ, ನಂದೇ ದೇವ್ರು.
ಇಲ್ಲ, ಹೌದು ಸ್ವಾಮಿ, ಕರೆಕ್ಟ್ ಅದು.
ನಂಗೆ ತಾಯಿ ಸಿಕ್ಕ ನಾವು ಮಾತಾಡ್ತೀನಿ. ಇವರೆಲ್ಲ ಬಂದರಲ್ಲ ನನ್ನ ದೇವ್ರನ್ನ ಕೈ ನೋವು ಕಾಲ್ ನೋವು ಮಂಡಿ ನೋವು ಕೈ ನೈತೆ ಕಾಲ್ ನೈತೆ ಎಲ್ಲ ಆಗಣೆ ಮಾಡ್ತಾವೆ. ಇಲ್ಲ ಇಲ್ಲ ಅಂದ್ರೆ ತಲೆ ಕೆಟ್ರಂಗೆ ಕಾಯಿ ಅಂಟಿಸ್ತಾವೆ. ಹಿಂಗಡಿಗೆ ಗೊತ್ತಿಲ್ಲ ಮಾಡಕ್ ಕೆಲ್ಸಿಲ್ವಾ? ಸಾಲ ಮಾಡ್ಕೊಂಬ ದೇವ್ರು ಹೇಳ್ತೇನ್ರಪ್ಪ. ಕೂಡ್ಲಿಗಿಂದ ಬಂದಿದ್ದೆ ಮನುಷ್ಯ, ಒಂದ್ ನಿಮಿಷ ಕಾಯ್ತಾ ಇಲ್ಲ, ಹತ್ತು ಕಾಲನ್ನ ಬಡ್ಕೊಂತ ನನ್ ಗಂಡ ಅರಿಯಂಗ್ ನಾನು ಅಲ್ಲಮ್ಮ, ಗಂಡ ಅರ್ಧ ಬಡ್ಕೊಂತ ಇದ್ದೀನಿ ನಾನು ಬೆಳಗ್ಗೆಯಿಂದ ಎಲ್ಲ ಕೇಳ.
ಅಲ್ಲೇ ಮಕ್ಕ ಮತ್ತು ಬಾರಮ್ಮ ನಮ್ಮ ತಕ ಬರ್ತಿದ್ದಿಲ್ಲ.
ಹೇ ಇಟ್ಕೊಳ್ಳ ಅಮ್ಮಾಡ, ಏ ಅಮ್ಮಾಡ, ಒಂದೇ ಒಂದು ಕೊಳೆ ಅಂತರ ಹಾಕೊಂಡು ಮನೆಗೆ ಒಂದು ಎಲ್ಲಿ ಓದ್ತಾ ಹೋಗ್ತಾರೆ ಅಲ್ಲಿ ಒಂದು ಸ್ಟಿಕ್ಕರ್ ಕೊಡು.
ಆಮ ಆನು.
ಅಲ್ಲಿ ಮತ್ತೆ ಅದನ್ನ ಕಾಯಿಲೆ ನಿಮ್ಗೆ ಅವ್ರು ಆಡ್ಕೊಂತಾರೆ ಇವ್ರು ಆಡ್ಕೊಂತಾರೆ ಹಾಸ್ಟೆಲ್ಗೆ ಆಡ್ಕೊಂತಾರೆ, ಯಾರು ಬರಲ್ಲ. ಅಲ್ಲಿ ಎಲ್ಲಿ ಮಕ್ಕಂತಾರೆ ಸ್ಟಿಕ್ಕರ್ ಅನ್ಸ್ಕೊಳ್ಳಿ. ಅಲ್ಲಮ್ಮ, ಬೆಳಗ್ಗೆ ನಮಸ್ಕಾರ ಮಾಡಿ ಕೈ ಬಳೆ ಹಾಕಂಗಿಲ್ಲ, ಕೊಳ್ಳಿ ಬಳೆ ಹಾಕಂಗಿಲ್ಲ, ಅವೆಲ್ಲ ಸ್ಕೂಲ್ಗಳು ಅಂದ್ರೆ ಅಲ್ಲಿ ಕಳ್ಸ್ಲೇಬೇಡಿ. ಈ ಶಾಸ್ತ್ರ ಅಂತರ ಹಾಕಂಗಿಲ್ಲ ಅಂತ ಹುಷಾರ. ಮೊನ್ನೆ ಯಾರ ಬಂದ್ರು ಹುಷಾರಿಲ್ಲ ಬೀಳ್ತಾವಳೆ, ಒಂದ್ ಅಂತರ ಹಾಕೊಳ್ಳಿ ಅಂದ್ರೆ ಹಾಸ್ಟ್ಲ್ ಆಡ್ಕೊಂತಾರಂತೆ. ಬಿಡಿ ಬೇಡ ಹಾಸ್ಟ್ಲು, ಮಗಳು ಜೀವ ಸಿಗುತ್ತಾ ತಲೆಲ್ವ ನಿಮ್ಗೆಲ್ಲ? ಎಲ್ಲಿ ನಮಗೆ ಗೌರವ ಅಲ್ಲಿ ಹೋಗಿ ಅಂತರ ಹಾಕ್ಯ ಸುತ್ತಾರೆ ಮೂರ್ ಸುತ್ತು ಮನೆಗೊಂದು ಫೋಟೋ ಹಾಕ್ಯ, ಎಲ್ಲಿ ಸ್ಟಿಕ್ಕರ್ ಇದೆ ಅಲ್ಲಿ ತಗೊಂಡೋಗು, ಎಲ್ಲಿ ಸ್ನಾನ ಮಾಡ್ತೀವಿ ತಾಯಿ ಕೈ ಮುಗಿತಿ ಅಲ್ಲಿ ಕೈ ಮುಗಿ ತಾಯಿ ನಮ್ಮವ್ವ ಅಂತ.
ಹೋಗಿ ಅಲ್ಲಿ ಅಂತರ ಒಂದು ಅಂತರ ತಗೊಂಡು ಸ್ಟಿಕ್ಕರ್ ತಗೊಂಡೋಗಿ.
ನೋಡಿ, ಮಕ್ಕಳು ಬುದ್ಧಿ ಭ್ರಮಣೆ ಆದ್ರೆ ಓದಲ್ಲ ಬರೆಯಲ್ಲ ಅಂದ್ರೆ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ಬರ್ಸಿ. ದುರ್ಗಾ ಅಂದ್ರೆ ಅಮ್ಮ, ಸ್ಥಳ ಗಂಗಮ್ಮ. ನೋಡಿ ಉದಾಹರಣೆ ಕೊಡ್ತೀನಿ. ಏ ಪ್ರಶಾಂತಿ ನೋಡಿ, ಉದಾಹರಣೆ ಕೊಡ್ತೀನಿ. ಮಣಿಪಾಲ್ ಹಾಸ್ಪಿಟಲ್ ಮಂಗ್ಸಿದ್ರು ಅವನ್ನ, ಲಿಂಗಾಯತ ಜನಾಂಗ, ನಾನು ಜಾತಿ ಹೇಳಲ್ಲ, ನಾವೆಲ್ಲ ಜಾತಿ ಮೆಚ್ಚಿದೀವಿ ಅಂತ ಹಾಸ್ಪಿಟಲ್ ಮಂಗ್ಸಿದ್ರು ಅವನ್ನ.
ಪ್ರಶಾಂತ್ ಅಣ್ಣ,
ಹಂಗೆ ಫೋನ್ ಮಾಡಿ ಕರ್ಸಂಡಿ ಅವನ್ನ.
ಪ್ರಶಾಂತ
ಇನ್ನ ಮುಸ್ಲಿಮ್ಸ ಬಂದಾರೆ, ಇಬ್ರು ಒಳಗಿದಾರೆ ಅಂತ ಬರೀತಾರೆ, ನನ್ನ ಜೊತೆ ಇದ್ದಾರೆ, ವೆಲ್ಡಿಂಗ್ ಮಾಡ್ತಾರೆ ನೋಡಿ ಅವನ್ನ.
ಅಣ್ಣ ಕರಿತಾರೆ.
ಪ್ರಶಾಂತ್ ಕೈಮಿಗೆ ಮಣಿಪಾಲ್ ಹಾಸ್ಪಿಟಲ್ ಹಾಕ್ಬಿಟ್ಟಿದ್ರು ಅವನ್ನ. ಫೋನ್ ಮಾಡ್ದ, ಏನಂತ ಬೈದ ಅವನಿಗೆ, ಬಾಯಿ ಮುಚ್ಚಿ ಎದ್ ಬರಲ್ಲ ಅಂತ. ಬಂದು ಏನ್ ಮಾಡ್ತಾರೆ ನೋಡಿ, ನೀವು ಜಾತಿ ಜನಾಂಗ ನಮ್ಮ ಅದು ಇದು ಅಂತೀರ, ಅವ್ರಿಬ್ರು ಒಳಗಡೆ ಇದಾರೆ ನಮ್ಮರಿಬ್ರು, ಗೌಸ್ ಅಂತ ಒಬ್ಬ, ಹುಸೇನ್ ಅಂತ ಇಬ್ರು ಅಂತ. ಎಲ್ಲ ಧರ್ಮ ಜಾತಿ, ಅವ್ನು ಲಿಂಗಾಯತ, ನಾನು ಗೌಡ. ಅವನು ಯಾವನ ಕೇಳಿಲ್ಲ, ಇವ್ನ ಯಾರ ಕೇಳೇ ಅಲ್ಲ. ನೀವ್ ಕಣ್ತುಂಬ ನಿದ್ದೆ ಮಾಡ್ರಯ್ಯ, ಮೈಯಾರಿ ಕಡಿಯುತ್ತೆ ಅಂತ ಹೇಳಿ ನೀವು ಹೇಳಿರಲ್ಲ. ಎಲ್ಲಿ ಅವನು ನಿಂಬೆಹಣ್ಣು, ಮೂರು ನಿಂಬೆಹಣ್ಣು ಮೈಗೆ ಅಂತರ ಹಾಕೊಳ್ಳಿ, ನಿಂಬೆಹಣ್ಣು ತಮ್ಮನಿ ಬೇಗ. ತಟ್ಟೆ ಬಿಟ್ಟು ಭಿಕ್ಷೆ ಬೇಡ, ನಾವು ಜೀವನ ಮಾಡ್ತಾ ಇರೋದು.
ಅಣ್ಣ ಅದು ಇದು ನಿಲ್ಲಿಸ್ತೀಯ ಬಿಡಿ, ನಾವು ಎಲ್ಲೂ ಚಂದ ಇದು ಮಾಡ್ತೀರ ನಿಲ್ಲಿಸ್ತೀಯ ಬಿಡಿ.
ಹೋಗಮ್ಮ. ಇನ್ನೊಮ್ಮೆ ಹೇಳ್ತೀನಿ, ನಿಮ್ಮ ಮೊಬೈಲ್ಗಳಿದ್ರೆ ನಿಮ್ ನಾವು ನಿಮ್ಮನ್ನ ಏನ್ ಕೇಳ್ತೀವಿ, ನಿಮಗೆ ಸಾಧ್ಯವಾದ್ರೆ ನಿಮ್ಗೆ ಒಳ್ಳೆ ಮನ್ಸಿದ್ರೆ ಮೊಬೈಲ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಸ್ವಲ್ಪ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳನ ಪೇಜ್ ನ ಶೇರ್ ಮಾಡಿ.
ಚೂರ್ಲಮ್ಮ ದಾರಿ ಬಿಡ್ರಮ್ಮ.
ನೀವು ದುರ್ಗಾ ಸ್ಥಳ ಅಂತ ಹೊಡಿಬೇಡಿ, ಇದು ದುರ್ಗಾ ಪರಮೇಶ್ವರಿ ಹೊಡಿಬೇಡಿ, ದುರ್ಗಾ ಸ್ಥಳ ಅಂತ ಹೊಡಿರಿ. ಆಗ ರಸ್ತೆ ನೀಟ ತೋರಿಸುತ್ತೆ ರೋಡಲ್ಲಿ, ಗೊತ್ತಾಯ್ತಾ? ಸಾಧ್ಯವಾದ್ರೆ ಶೇರ್ ಮಾಡಿ.
ಲೊಕೇಶನ್ ಇದೆ, ಲೊಕೇಶನ್ ಇದೆ, ಚೆನ್ನಾಗಿ ತೋರಿಸುತ್ತೆ.
ಲೊಕೇಶನ್ ಇದ್ರೆ ನಮ್ಮ ದುರ್ಗಾ ಪರಮೇಶ್ವರಿ ತೋರಿಸಿ ಬೇರೆ ಬೇರೆ ತೋರಿಸುತ್ತೆ ದುರ್ಗಾ ಸ್ಥಳ.
ಬೈಕಲ್ಲಿ ಬಂದು ತೋರಿಸುತ್ತೆ, ಲೊಕೇಶನ್ ಇದೆ.
ಮತ್ತೆ ಯಾವುದೇ ನಮ್ಮ ಕ್ಷೇತ್ರ ವತಿಯಿಂದ ನಾವು ಒಂದ್ ರೂಪಾಯಿ ಚಂದ ವಸೂಲು ಮಾಡಿರಲ್ಲ. ನಿಮಗೆ ಯಾರೋ ನಿಮಗೆ ಸುಳ್ಳು ಹೇಳಿ ನಿಮಗೆ ಮೋಸ ಮಾಡಿ ನೀವು ನೀವು ಸುಳ್ಳು ಹೇಳ್ಕೊಂಡ್ರೆ ದುಡ್ಡು ಇಸ್ಕೊಂಡು ನೀವು ಕೊಟ್ಟರೆ ಅದು ನೀವೇ ಜವಾಬ್ದಾರ, ನಾವು ಕೊಟ್ಟಿರಲ್ಲ, ನಾವು ಕೇಳಿರಲ್ಲ. ಯಾವುದೇ ಮನುಷ್ಯ ನಮ್ಮ ದುರ್ಗಾಸ್ಥಳ ಹೆಸರು ನೀವೇನು ಕೇಳಲ್ಲ. ಆ ಥರ ನೀವು ಮೋಸ ಹೋದ್ರೆ ನೀವೇ ಜವಾಬ್ದಾರರು. ಮತ್ತೊಂದು, ನೀವೇನ್ ದಾನ ಮಾಡ್ತೀರಿ ಆ ದಾನದಲ್ಲಿ ಅರ್ಧ ನಾವು ತಿಂದು ಅರ್ಧ ಬೇರೆ ದಾನ ಮಾಡ್ತೀವಿ. ನೀವು ಹತ್ತು ರೂಪಾಯಿ ಕೊಟ್ಟರೆ ನಾವು ಅರ್ಧ ಬೇರೆ ದಾನ ಮಾಡ್ತೀವಿ. ನಾವೇನ್ ದಾನಿಷ್ಟ ಅಲ್ಲ, ನೀವು ಕೂಡ ಅನ್ನ ನಿಮಗೂ ಪುಣ್ಯ ಬರಲಿ, ನಮಗೆ ಪುಣ್ಯ ಬರಲಿ, ಅರ್ಧ ದಾನ ಮಾಡ್ತೀವಿ. ಮತ್ತೆ ಮತ್ತೆ ಹೇಳ್ತೀನಿ, ನಿಮ್ಮ ಬುದ್ಧಿವಂತಿಕೆ ಇಲ್ದರೆ ನೀವು ದಡ್ಡರಾಗಿ ಹಿಂಗೆ ಬಂದ್ ಬಂದು ಅರ್ಜೆಂಟ್ ಮಾಡ್ಕೊಂಡು ದುಡ್ಡು ಕೊಟ್ಟು ಮೋಸ ಹೋದ್ರೆ ನಾವು ಜವಾಬ್ದಾರಲ್ಲ. ನಮ್ಮ ದೇವಸ್ಥಾನ ವತಿಯಿಂದ ಒಂದ್ ರೂಪಾಯಿ ದುಡ್ಡು ಯಾರು ವಸ್ತು ಮಾಡಲ್ಲ. ಈ ದೇವಸ್ಥಾನದಲ್ಲಿ ದೇವಸ್ಥಾನ ಜಾಗ ನಮ್ಮ ಅಪ್ಪನ ಜವ್ರು ನನ್ಗೆ ಸಿಕ್ಕಿರೋದು, ನೀವೆಲ್ಲ ನಮ್ಮನೆ ಮಕ್ಕಳ ತರ ಇರೋದು. ನಾವು ನಿಮ್ಮನ್ನ ನೋಡ, ನೀನ್ ನೋಡ ಹೆಂಗ್ ಯಾವ ಮಾಡ್ತೀರ ಮರ? ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಇದು ನಾಲ್ಕೈದು ಸರಿ ಅನ್ನೋದು. ಮೊನ್ನೆ ಒಬ್ರು ಯಾರೋ ಆಟೋ ಡ್ರೈವರ್ ಬಂದ ಅಂತ ನಮ್ಮ ಇನ್ನೊಂದು ನನ್ನ ತಂಗಿ ಅಂತ ತಂಗಿ ಅವಳ ಪೆದ್ದ ತಂಗಿ, ಅದೇ ಆಟೋ ಡ್ರೈವರ್ ಕೇಳಿದಂತೆ ಬೇರೆ ಕಡೆ ಜೌರಿಗೆ ಬೇಗ ಆಗುತ್ತಾ ಅಂತ. ಅಲ್ಲಿ ಬನ್ನಿ ಕಡ್ರಿಗೆ ಅಂದಾನೆ, ಐಸ್ ಇಸ್ಕೊಂಡು ನಲ್ಕೋ ಏನೋ ಆ ಬಡ್ಕಂಡ್ಲಂತೆ. ಎಲ್ಲ ಏನ್ ಮಾಡೋದು ಇವೆಲ್ಲ? ಯಾಕೆ ಒಂದು ರೂಪಾಯಿ ಕೊಡ್ತೀರಿ ನೀವು ಕಷ್ಟಪಟ್ಟು ದುಡ್ಡು? ಅದೇ ಹೇಳಪ್ಪ ನಾನು. ಏನಯ್ಯ ನಿಮ್ಮ ಆಸೆ ಒಂದು ರೂಪಾಯಿ ಹಾಕಿ ಡಬ್ಬೆ ಸಾಕು, ಒಂದು ರೂಪಾಯಿ ಸಾಕು. ಮನೆಗೆ ಹೋಗಿ ನಾ ಹೇಳ್ತಾ ಇರ್ತೀನಿ, ಅಂಧಾಶ್ರಮ ವೃದ್ಧಾಶ್ರಮಗಳಿಗೆ ಶಾಲೆಗಳಿಗೆ ಹ್ಯಾಂಡಿಕ್ಯಾಪ್ ಅಂತ ಫ್ರೀ ಕಟ್ತೀವಿ, ಸ್ಕೂಲ್ ಮಕ್ಕಳಿಗೆ ಫ್ರೀ ಇದು ಕಟ್ತೀವಿ ನಾವು. ಮಾಡಿ ಸಹಾಯ ಒಂದು ರೂಪಾಯಿ ಎರಡು ರೂಪಾಯಿ ನೂರು ರೂಪಾಯಿ ಕೊಡಿ, ಲಕ್ಷ ಕೊಡಿ, ಯಾರು ಹೇಳ್ಯಾರಪ್ಪ? ಅಥವಾ ಮೈ ಮೇಲೆ ಒಡವೆ ಹಾಕಿದ್ದು ಯಾರು ನೋಡಿ, ಮತ್ತೆ ಹೇಳ್ತೀನಿ ಪೆದ್ರ, ಅದನ್ನು ವೀಡಿಯೋ ಕೊಟ್ಟಿನಿ ನಾನು. ಮೈ ಮೇಲೆ ಒಡವೆ ಹಾಕೋದು, ತಾಳಿ ಹಾಕೋದು ಯಾವ ದೇವ್ರು ತಾಳಿ ಹಾಕೊಂಡು ಯಾವ ದೇವ್ರು ಹೇಳ್ತಾರೆ ನಿಮಗೆ? ಯಾಕೆ ತಾಳಿ ಹಾಕ್ತೀರಾ? ಏನು ಗೊತ್ತಲ್ಲ, ನಿಮ್ಗೆ ಸಹಾಯ ಮಾಡೋ ಆಸೆ ಇದೆಯಾ? ನಿಮ್ಗೆ ಏನಾರ ದಾನ ಮಾಡೋ ಆಸೆ ಇದೆಯಾ? ಒಂದು ರೂಪಾಯಿ ಎರಡು ರೂಪಾಯಿ ನೂರು ರೂಪಾಯಿ ಹತ್ತು ರೂಪಾಯಿ ಹಾಕಿ ಬಂಗಾರ ಬೆಳ್ಳಿ ಹಾಕ್ಬೇಕಾ? ಎರಡು ಸಾವಿರ ಎರಡು ಲಕ್ಷ ಮೂರು ಲಕ್ಷ ಒಡವೆ ಹಾಕೊಂಡು ಯಾವ್ದು ದೇವ್ರು ಹೇಳ್ತಾರ ನಿಮಗೆ? ಹೇಳ್ತೇನೆ, ನಿಂಗೇನು ಹೇಳ್ತೇನಪ್ಪ ತಮ್ಮ, ನಿಂಗೆ ಹೇಳ್ತೇನ? ಹೇಳಿದ್ರೆ ಹಾಕು ಒಂದು ಹತ್ತು ಸಾವಿರ. ಯಾವ ದೇವ್ರು ಏನು ಕೊಡೋಲ್ಲ ನಾನು. ಶರಣೊಂದೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ಗಂಡ್ಮಕ್ಳು ಮಂಡಿ ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡ್ರಪ್ಪ ದಯವಿಟ್ಟು.
ಬರ್ರಿ ಬರ್ರಿ ಮುಂದೆ ಬರ್ರಿ, ಮುಂದೆ ಬರ್ರಿ.
ಇನ್ನೊಮ್ಮೆ ಹೇಳ್ತೀನಿ ನೋಡಿ, ದುರ್ಗಾ ಸ್ಥಳನ ಅಂತ ನೋಡಿ, ದುರ್ಗಾ ಸ್ಥಳ ಇದೇನೆ, ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ದುರ್ಗಾ ಪರಮೇಶ್ವರಿ ಅಂತ ಹೇಳ್ಬೇಡಿ, ದುರ್ಗಾ ಸ್ಥಳನೇ. ನಮ್ಮ ಕ್ಷೇತ್ರದಲ್ಲಿ ಯಾರಿಗೂ ಒಂದು ರೂಪಾಯಿ ನಾವು ಏನು ಕೇಳಿರಲ್ಲ, ಅರ್ಥ ಹತ್ರ ಒಂದ್ ರೂಪಾಯಿ ಯಾರು ನಾವು ಏನು ಕೇಳಲ್ಲ, ನಾವು ಚಂದನ ಉತ್ಸವ ಮಾಡಲ್ಲ. ನೀವು ಒಂದ್ ರೂಪಾಯಿ ಯಾರಿಗೆ ಕೊಡ್ತಕ್ಕಂತಿಲ್ಲ, ನಿಮ್ಮ ಮನಸ್ಸಲ್ಲಿ ಏನಿದೆ ಅಷ್ಟೇ ಮಾಡಿ. ನಿಮ್ಮ ಮನಸ್ಸಲ್ಲಿ ಏನು ದಾನ ಅದೇ ಮಾಡಿ. ನೀವು ಕೊಡ್ತಕ್ಕಂಥ ದಾನ ಏನು, ಹತ್ತು ರೂಪಾಯಿ ಕೊಡಿ, ಐದು ರೂಪಾಯಿ ನಾವು ತಿಂತೀವಿ, ಐದು ರೂಪಾಯಿ ಬಡವರು ಕೊಡ್ತೀವಿ. ಅಕ್ಕಿ ತಂದು ಕೊಡಿ, ತರಕಾರಿ ತಂದು ಕೊಡಿ, ರಾಗಿ ತಂದು ಕೊಡಿ ಅಲ್ಲಪ್ಪ. ನೀವು ಮಾಡ್ತಕ್ಕಂಥ ಸೇವೆ ನಿಮ್ಗೆ ತೃಪ್ತಿ ಆಗ್ಬೇಕು. ಸಾಲ ಮಾಡ್ಕೊಡೋಂಥ ಅವಶ್ಯಕತೆ ಮತ್ತೆ ಮತ್ತೆ ಹೇಳ್ತೀನಿ, ನೀವು ನೀವು ಬೇಜವಾಬ್ದಾರಿಯಿಂದ ಅವ್ರಿಗೆ ಕೊಟ್ಟರೆ ನಾವು ಜವಾಬ್ದಾರಲ್ಲಪ್ಪ. ಎಷ್ಟು ಬಡ್ಕೊಂಡು ದಿವಸ ಮಮ್ಮಿ ದಿವಸ ಮೈಗ ಬಡ್ಕೊಂತೀನಿ ನಾನು, ಒಂದು ರೂಪಾಯಿ ಯಾರಿಗೆ ಕೊಡಬೇಡಿ ಅಂತ ಕೇಳೋದೇ ಅಲ್ಲ ಅದು. ಐವತ್ತು ಸಾವಿರ ಸುಮ್ಮನೆ ಬರುತ್ತಮ್ಮ, ಅಮ್ಮ ಮಗಳಿರೋದಂತೆ ಮೋಸ ಮಾಡಿಸ್ಕೊಂಡ್ರದು. ಏನ ಕಟ್ಲೆ ಮಾಡ್ಕೊಡ್ತೀನಿ ಅಂತೆ ಕೊಟ್ಟರೆ ನಾವಂಗೆ ಮಾಡೋದು ಇನ್ಮೇಲೆ.
ಅವ್ರಿಗೂ ನಮಗೆ ವ್ಯತ್ಯಾಸ ಇರುತ್ತಾ?
ಅವಲ ಕಡೆ ಜನ ನಂಬೋದು ಅಲ್ಲ ಡಸ್ಟ್ಬಿನ್ ಅಲ್ಲಿ ಇಸ್ಕೊಂಡು ಇಸ್ಕನ ನಿನ್ನ ಇಸ್ಕೊಂಡು ಇವಳು ಇಸ್ಕನ ಇಬ್ಬರು ಇಸ್ಕನ
ಇದು ಮಾಡ್ಕೊಳಲ್ಲ. ಹ್ಮ್ ಅಬ್ಸರ್ವ್ ಮಾಡು.
ಕರ್ಕೊಂಡು ಕರ್ಕೊಂಡು ಹಂಗೆ ಕಟ್ಟಾಗಿರೋದು ಇವರು.
ನನಗದಿಲ್ಲಪ್ಪ. ಏನು ಈಗ ಅಲ್ಲಿ ಕಾವ ಒಂದ್ ಕೊಟ್ಟಿದ್ರೆ ಕವರ್ ಇಲ್ಲಿ ಕವರ್ ತಗೊಂಬಿಡ್ರಿ ನೀವು. ಅಲ್ಲಿ ಕೊಟ್ಟಿ ಅಲ್ಲಿ ಏನ್ ಕವರ್ ಕೊಟ್ರೆ ತಗೊಳ್ರಿ ಅಷ್ಟೇ. ನಿಮ್ ನಿಮ್ ಕಾಯಿ ತಗೊಳ್ರಿ, ಬಂದಾಗ ತಗೊಳ್ರಿ, ಅಲ್ಲಿಂದ ಬರೋವೇ ತಗೊಳ್ರಿ.
ಮೇಲೆ ಅಂತರ ಹಾಕೊಳ್ಳಲ್ಲ, ಅಡ್ಬೇಳಲ್ಲ. ಅವನಾರ ಒಬ್ಬ ಕಳ್ಸ್ಬಿಡು. ಏನೋ ಅವನಿಲ್ಲ ನಾನು ಅವನೇ
ಅಲ್ಲಿ ಕೊಡಬೇಡಿ ಪ್ಲೇಟ್.
ಹೋಗ್ಬಿಡ್ಲಿ ಬಿಡತ್ತಾಗ ರೇ, ಯಾರು ಭಯ ಆಗ್ತದೆ ಹೋಗ್ಬಿಡ್ಲಿ ಬಿಡೋ. ಎಲ್ಲ ತಲೆಕೆಟ್ಟು ಬಂದಿರ್ತಾವೆ ಇಲ್ಲಿ, ಎಲ್ಲ ಕಡೆ ಹೋಗಿ ಬಂದು ತಲೆಕೆಟ್ಟಿರ್ತಾವೆ. ಹೋಗಿ ನೀವು ಹೋಗಿಮ್ಮ, ದಯವಿಟ್ಟು ಹೋಗಿ ಹೋಗಿ ಹೋಗ್ಬಿಡಿ ಸುಮ್ಮನೆ. ನಾನು ಬಹಳ ಕೋಪಿಷ್ಟ, ಹೋಗ್ಬಿಡಿ. ಎಲ್ಲ ಒಂದ್ಸರಿ ಬಂದು ನಿಮ್ ಬುದ್ಧಿ ಕಮ್ಮಿ ಇದ್ರೆ ಎಲ್ಲರನ್ನು ಕೇಳಿ ಯಾರ್ಯಾರು ಅಂತ, ಯಾರ್ಯಾರು ಏನಿದ್ದಾರೆ, ಯಾರು ಮಾತಾಡ್ತಾರೆ, ಯಾರಿಗೆ ಕಾಲ್ ಬಂದವೆ ಕೈ ಬಂದವೆ ಎಲ್ಲ ಹೇಳ್ತಾರೆ ಅವರೇ ನಿಂತಿರೋರು. ನೀವು ನಿಮ್ಮ ಮಕ್ಳು ಹುಷಾರಿಲ್ಲ ಅಂದ್ರೆ ನೀವು ಮಾಡತಕ್ಕಂಥ ಕರ್ಮ ಕಳೀಲಿ ಅಂತ ಅಡ್ಬೀಳ್ಬೇಕು. ನೀವು ಹಂಗಲ್ಲ, ತೋರ್ಸಕ್ ಬರ್ತೀರಿ ಇಲ್ಲಿ. ಮಗು ನೋಡಿ ಮಾತಾಡಲ್ಲ ಅಂತ, ಮಗು ನೋಡಿ ಮಾತಾಡಲ್ಲ ಅಲ್ಲ ತಾಯಿ, ಮಗು ಹಿಂಗ ಆಗ್ಬಿಟ್ಟಿದೆ, ಮಗು ಹುಷಾರ್ ಮಾಡಂತ ಒಂದ್ಸರಿ ಅಂಶ ಮಾಡ್ಬೇಕು. ಮಗಿ ಒಂದು ಆರ್ಡರ್ ಕೊಟ್ಟು ಬರ್ತಾರೆ ಹೋಗಿ, ಆರ್ಡರ್ ಅಲ್ಲ ದೇವ್ರಿಗೆ ಆರ್ಡರ್ ಕೊಟ್ಟು ಬರೋದು. ನೋಡಿ ಮಗು ಹುಷಾರಿಲ್ಲ ಹುಷಾರ್ ಮಾಡು ಅಂದ್ರೆ ದೇವ್ರು ಬಂದ್ಬಿಡುತ್ತಾ? ಎಲ್ಲ ನಿನ್ ಗಂಡಲ್ಲಿ ನಾಲ್ಕು ಸರಿ ಬಂದ ಬುದ್ಧಿವಂತ. ಲೇ ಯಾಕೆ ಕುತ್ಕೊಳ್ಳಿ ಅಂತ ಹೇಳ್ತೀನಿ ನಿಮ್ಗೆ ಗೊತ್ತೇನಾ? ಯಾಕೆ ಪೇಷಂಟ್ ಕುತ್ಕೊಳ್ಳಿ, ಯಾಕೆ ಅಂತ ಕಷ್ಟ ಕುತ್ಕೊಳ್ಳಿ ಅಂದ್ರೆ ಎಲ್ಲ ಹೋದ್ಮೇಲೆ ನೀಟ್ ಚೆಕ್ ಮಾಡ್ಬೇಕು ಅವ್ರನ್ನ, ಏನಾಗಿದೆ ಏನು ನೋಡ್ಬೇಕು. ನೀರ್ ಬರೀ ಅರ್ಧಮೆಂಟ್ಲಂಗ ಆಡ್ತೀರ ಹಂಗೆ. ಈ ಜನ ಒಬ್ರಿಗೆ ಕಷ್ಟ ಸುಖ ಇನ್ನೊಬ್ರು ನೋಡೋದೇ ಅಲ್ಲ, ನೋಡ್ತಾರಾ? ತಿನ್ರಪ್ಪ ಅಂದ್ರೆ ಜಾಸ್ತಿ ಜನ ಕೈ ನೋವು, ಅಲ್ಲಿಗೆ ಕೈ ನೋವು ಕಾಲ್ ನೋವು ಹೇಳಕ್ ಬರ್ತಾರೆ ನಮ್ಗೆ. ನೋಡ, ಅದೊಂದು ಅಜ್ಜಿ ಮೂರ್ ಸರಿ ಬಂತವಲ್ಲ, ನೀ ಇವನೊಂದ್ ಮೂರ್ ಸರಿ ಬಂದ, ಅವ ಅಮ್ಮನ್ ಮೂರ್ ಸರಿ ಬಂದ, ಮಕ್ಳಾಗ್ತಾವ ಅಂತ ಹೇಳ್ತಾರ ನಾವು. ಸ್ವಲ್ಪ ಎಲ್ಲ ಏನ್ ಪ್ರಶ್ನೆ ಕೇಳ್ತಾರೆ ಅಂದ್ರೆ ತಲೆ ಕೆಟ್ಟೋಗುತ್ತೆ ಲಾಸ್ಟ್. ಬೈಯಂಗಿಲ್ಲ ನಾವು, ಬೈದ್ರೆ ಸ್ವಾಮಿ ಸರಿ ಇಲ್ಲ ಅಂತ ಹೇಳ್ತಾರೆ ಅವ್ರು. ಕೈ ಉಜ್ಜಿ ಕಾಲು ಉಜ್ಜಿ ಅಂತ ಮನೆ ಗಂಡುಗಳಿಗೆಲ್ಲ ಎಂಟರಿಗಳೆಲ್ಲ ಬಂದು ನಮ್ಮನ್ನ ತೋರಿಸ್ತಾರೆ. ಆ ಅಜ್ಜಿ ಯಾರ ಪಾಪ ಗೊತ್ತಿಲ್ಲ, ಮೂರ್ ಸರಿ ಬಂದಿದ್ದೆ, ಕೈ ನೋವು ನೋಡ್ತೀರಾ ಹಿಂಗನ್ನತ್ತೆ. ಅವಳ ಅವಳ ಪೆತ್ತಂಗಿ ಹತ್ತು ವರ್ಷ ಮಕ್ಕಳು ದಡಿ ತಂಗಿ ಅಂದ್ರೆ ಕೇಳಂಗಿಲ್ಲ ಅವಳು. ನೀವು ಅವನು ಬುದ್ಧಿವಂತ ಅಲ್ಲ ಅವನು ಹೇಳ್ಬೇಕು ಅಂದ್ರೆ. ಡೇಯ್ ಎಲ್ಲಾರು ಹೋದ್ರೆ ದೇವ್ರು ನಿಮ್ಗೆ ನೋಡ್ಬೇಕಾದ್ರೆ ಕಾಯಿಲ್ಲ. ನಾವ್ ಹಾಕ ತೇರ್ತಾರ ನಮ್ಮ ಮನ್ಸ್ಫೂರ್ತಿ ಹಾಕ್ಬೇಕು. ಕೂತ ನೀನು ಯಾಕೆ ಅವಳ ಗಾಳಿ ಮಾಡ್ಕೊಂಡ ಏನು ಅರ್ಜೆಂಟ್ ಮಾಡ್ತಾನ ಕೂತ ಇಲ್ವಾ ನೀವು ಕೂತ ಅಲ್ಲಮ್ಮ ಬರುತ್ತಾ? ಭಕ್ತಿ ಎಂಬುದು ನಮ್ಮ ಮನ ಮನ್ಸು ಬಿಟ್ಟು ಬೆಳಗಿಂದ ಬಿಡ್ಕೊಂತ ಇನ್ನು ನಾನು ಈ ತರ ಸೇವೆ ಎಲ್ಲ ಫ್ರೀ ಸೇವೆ ಮಾಡ್ತಾರೆ ಅಂತ ತೋರ್ಸ್ಲ. ಎಲ್ಲ ನೋಡಿದೆ ಫ್ರೀ ಸೇವೆ ಮಾಡೋದು. ಇಡೀ ಹ್ಯಾಂಡಿ ಮಳೆ ಬಂದಿತ್ತಂತೆ, ಕರೆಂಟ್ ಇಲ್ಲ, ಅಲ್ಲಿ ನೀರಿಲ್ವಂತೆ, ಅಲ್ಲಿ ದೇವಸ್ಥಾನ ಬಿದ್ದೋಯ್ತಂತೆ, ಬಾಗ್ಲಿಲ್ಲ ಬೀಗಿಲ್ಲ. ಅವ್ರು ಹೆಂಗಿದ್ದಾರೆ ಸ್ವಾಮಿಯರು, ಅವ್ರು ಏನ್ ಕಷ್ಟಪಡ್ತೀವಿ, ಹೆಂಗ್ ಓಡಾಡ್ತಾರೆ, ನಿಮ್ಗೆಲ್ಲ ನಿಮ್ಗೇನೋ ಒಟ್ಟಿ ನಿಮ್ಗೆ ತೋರ್ಸ್ಬಿಡ್ಬೇಕಿಲ್ಲಿ. ನನ್ಗೆ ಯಾಕೆ ಬಿದ್ದಾರೆ ಗೊತ್ತಿಲ್ಲ, ಮಗು ಜಿಂಟಿ ನಾನು ಎಂಟು ವರ್ಷ ಸರ್ ಹದಿನಾರು ವರ್ಷ ಸರ್ವಿಸ್ ನನಗೆ ಈ ದೇವ್ರು.
ನಮ್ಮ ಕಷ್ಟ.
ನಾನು ಎಂಟು ವರ್ಷ ಒತ್ತ ನೋಡಿದ್ದೀನಿ. ಇಲ್ಲಿ ಬಂದು ಎಂತೆಂತ ಮಾತಾಡ್ತಾರೆ ಗೊತ್ತೇನ ಮರ್ಯ ಜನ, ದುಡ್ಡು ಮಾಡಿದ್ರೆ ಸರ್ಯಾಗಿ ಅಂತಾರೆ. ಅದೇ ಸೀಟ್ ಮನೆ ಮನವೊಂದು ದಿವಸ ಯಾವನೂ ಇರಲಿಲ್ಲ.
ನಮಸ್ಕಾರ.
ಅಲ್ಲಿ ನೋಡ್ಕೊಂಬರಕ್ ಹೋಗಿ ಹೊಟ್ಟೆ ಬಂದ್ಬಿಡ್ತೀಯ. ಒಳ ಒಳಗಡೆ ಒಂದು ಸೋ ನಮ್ಮ ಮನೆ ಸೋಫಾ ಇದ್ಬಿಟ್ರೆ ಏನ ಮಂಕಣ ಮಂಚಿ ಬಿಟ್ಟು ಕಾಲ್ ಮಂಚಿನ ಕುಣಿತಾರೆ ತಕ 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 ಅಂತ ಕಾಲಿ ಕಾಲ್ಗಿಟ್ಟೆ ಅಯ್ಯಪ್ಪ ಅಂದ್ರೆ ಬಿಡ್ತಾ ಇದ್ದೆ ಬಿಡ್ತಿದ್ದೆ ಅವಾಗ.
ಹ್ಮ್. ಅವ್ರ ನಿಮ್ಮರ ಇಲ್ಲಿ ನಿನ್ ಜೊತೆ ಇರ್ತಾರಲ್ಲ, ಎರಡು ಕೊಡ್ತೀನಿ.
ಎಲ್ಲ ಹೇಳ್ಕೋಬಾರ್ದು. ನಿಮ್ ಭಕ್ತಿ ನಿಮ್ ಮನ್ಸಲ್ಲೇ ಇರ್ಬೇಕು ವಿನಃ ಅದು ಯಾರು ನೋಡಲ್ಲ. ನಿಮ್ ಮಗು ಹುಷಾರಿಲ್ಲ ಅಂತ ಯಾರು ಅಯ್ಯೋ ಬಿಡೋಣ ನೋಡ, ನಿಮ್ ಫಸ್ಟ್ ನೋಡಿದ್ರೆ ಬಿಡ್ತಾರೆ ಅಂತ ತೋರ್ಸೋಣ ಯಾರ ಅವ್ರು ಕೇಳೋದೊಂದೇ ಕಣ, ಬಿಟ್ಟಿ ಸೇವೆ ಮಾಡ್ತಾವ ಜನ ಮಾಡ್ತಾರ ಹಂಗೆ ಜನ ಎತ್ತು ತಾಯಿ ಉಂಡು ಎತ್ತು ಜನ್ಮ ಕೊಟ್ಟು ತಾಯಿ ತಂದೆ ಒದೆಯೋದು ಉಂಡು ಜಾಗದಲ್ಲಿ ಗಲೀಜ್ ಮಾಡೋದು ಜನ. ಡೈಪರ್ ಎಲ್ಲ ಎಲ್ಲೆಲ್ಲ ಎಸಿತಾರೆ, ಪೇಪರ್ ಎಲ್ಲ ಎಸಿತಾರೆ, ಪ್ಲೇಟ್ ಎಲ್ಲ ಎಸಿತಾರೆ, ನೋಡ್ ನಾವು ಬರ್ತೀವಿ.